ಸಿಹಿಕುಂಬಳಕಾಯಿ ಪರೋಟ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ಸಿಪ್ಪೆ ಬೀಜ ತೆಗೆದು ಬೇಯಿಸಿದ ಸಿಹಿ ಕುಂಬಳಕಾಯಿ ಅರ್ಧ ಕಪ್ನಷ್ಟು ಹಾಕಿ ಚೆನ್ನಾಗಿ ಮೆತ್ತಗಾಗುವಂತೆ ಸ್ಮ್ಯಾಶ್ ಮಾಡಿ. ಅದಕ್ಕೆ ನಾಲ್ಕರಿಂದ ಐದು ಚಮಚ ಗೋಧಿ ಹಿಟ್ಟು, ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಗರಂ ಮಸಾಲಾ ಪುಡಿ, ಕಾಲು ಚಮಚ ಅರಿಶಿನ, ಒಂದು ಚಮಚ ಹಚ್ಚೆಮೆಣಸಿನ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ, ಸ್ವಲ್ಪ ಓಂ ಕಾಳು, ಸ್ವಲ್ಪ ಬಿಳಿ ಎಳ್ಳು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲಾ ಬೆರೆಯುವಂತೆ ಕಲಸಿ ಚಪಾತಿ ಹಿಟ್ಟಿನ ಹದಕ್ಕೆ ಬರುವಂತೆ ಮಾಡಿಕೊಳ್ಳಿ. ತವಾ ಅನ್ನು ಕಾಯಲು ಇಟ್ಟು ಕಲಸಿಟ್ಟ ಹಿಟ್ಟಿನ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಗುಂಡಾಗಿ ಲಟ್ಟಿಸಿ ಕಾದ ತವದ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಲಟ್ಟಿಸಿದ ಪರೋಟವನ್ನು ಅದರ ಮೇಲೆ ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಚೆನ್ನಾಗಿ ಬೇಯಿಸಿ ಅದು ಬೆಂದ ನಂತರ ತಿರುವಿ ಹಾಕಿ ಆ ಬದಿಯೂ ಸಹ ಬೇಯಿಸಿ ತಟ್ಟೆಗೆ ತೆಗೆದು ಹಾಕಿ. ರುಚಿಯಲ್ಲಿ ಉತ್ತಮ, ಆರೋಗ್ಯಕ್ಕೂ ಅತ್ಯುತ್ತಮವಾದ ಸಿಹಿ ಕುಂಬಳಕಾಯಿ ಪರೋಟವನ್ನು ಹೀಗೆ ಆಗಾಗ ಮಾಡಿ ನಿಮ್ಮ ಪ್ರೀತಿಯ ಪರಿವಾರದೊಡನೆ ಕೂತು ಜಮಾಯಿಸಿ.
ಇವತ್ತಿನ ವಿಶೇಷ ಅದ್ಭುತವಾದಂಥ ಸಿಹಿ ಗುಂಬಳಕಾಯಿ ಪರೋಟ.
ತುಪ್ಪ ಹಾಕ್ಕೊಂಡು ಮೊಸರು ಜೊತೆ ತಿಂದರೆ ತುಂಬ ರುಚಿಕರವಾಗಿರುತ್ತೆ sir.
Very nice. Okay,
Taste ನೋಡಿ ಹೇಳಿ ಸರ್ ಹೇಗಿದೆ ಅಂತ.
wow, super. ಓಹೋ ಹೋ ಹೋ, ಸಖತ್ ಸಾಫ್ಟಾಗಿದೆ. ಹ್ಞೂ, ನೀವು ಹೇಳಿದ್ರಿಂದ ನಾನು ನೋಡಿದ್ರಿಂದ ಇದು ಸಿಹಿ ಗುಂಬಳಕಾಯ್ದು ಅಂತ ಅನಿಸುತ್ತೆ, ಇಲ್ಲರೆ ಗೊತ್ತಾಗೋದಿಲ್ಲ.
ಗೊತ್ತಾಗುತ್ತೆ. ಹೌದು. ಹಾಂ, ಚಿಕ್ಕ ಮಕ್ಕಳು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಾರಲ್ಲ ಸರ್, ಅವ್ರಿಗೆ ಈ ಥರ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಗೊತ್ತಾಗೋದಿಲ್ಲ.
ಹ್ಞೂ, ಅಜ್ವೈನ್ ಘಮ ಘಮ್ ಅಂತ ಬರ್ತಾಯಿದೆ.
ಹಾಂ
ಅಫ್ಕೋರ್ಸ್ ತುಪ್ಪದ ಘಮ ಚೆನ್ನಾಗಿ ಬರ್ತಿದೆ. ಮೊಸರು ಜೊತೆಗೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹಾಗೆ ತಿನ್ನೋಕ್ಕೆ ಚೆನ್ನಾಗಿದೆ. ನೀವು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿದ್ದೀರಾ.
ಹಾಂ.
ಹ್ಞೂ, ಮಜಾ ಇದೆ. ವಾರದಲ್ಲಿ ಒಂದಿನ ಮಾಡ್ಕೊಂಡು ತಿನ್ಬೋದು. Super super.